ಹ್ಞೂ
ಹೇಳಿ ಹೇಳಿ.
ಹೈಕೋರ್ಟಲ್ಲಿ ಏನಾಗಿತ್ತು, ಏನ್ರಿ ಪಿಟಿಷನ್ ಹಾಕಿದ್ರಿ, ಇವತ್ತು ಏನಾಯ್ತು ಹೇಳಿ.
ಸರ್, ಹೇಳಿ ಇವತ್ತಿನ ಪ್ರೋಸೆಸ್.
ಹೈಕೋರ್ಟ್ ನ್ಯಾಯಾಲಯ ಗಮನಕ್ಕೆ ನಾವು ತಂದಿದ್ವಿ, ಇಲ್ಲಿ ಏನು ಲ್ಯಾಪ್ಸಸ್ ಆಗಿದೆ. ನ್ಯಾಯಾಲಯ ಕೆಲವು ಡಾಕ್ಯುಮೆಂಟ್ಸ್ನ ಇಲ್ಲಿ ಕೇಳಿದ್ವಿ, ಇದನ್ನೆಲ್ಲ ರಿಸ್ಟೋರ್ ಮಾಡಿದ್ದೀರಾ ಅಂತ. 17C ಫಾರ್ಮ್ದು carbon copy, CCTV footage ಎಲ್ಲ ಕೇಳಿದ್ವಿ. ಸ್ಟ್ರಾಂಗ್ ರೂಮಲ್ಲಿ ಇಲ್ಲ. ಇದೆಲ್ಲ ನೋಡಿದ್ವಿ. DC ಅವ್ರ ಗಮನಕ್ಕೆ
ಹ್ಞೂ ಸರ್, ನೀವು ಮಾತಾಡಿ ಸರ್, ನೀವು ಕಂಟಿನ್ಯೂ ಮಾಡಿ ಸರ್, ಕಂಟಿನ್ಯೂ ಮಾಡಿ.
ಏ ಸುಮ್ಮನೆ.
ಹಾಂ ಸರ್. ಅಣ್ಣ ಸರ್, ಒಂಚೂರು ಹಿಂದಕ್ಕೆ ಬಿಡಿ ಸರ್. ಹಾಂ ಸರ್.
ಇದೆಲ್ಲ ನ್ಯಾಯಾಲಯದಿಂದ ನಾನು ತೀರಾ ಮೈನ್ಯೂಟಾಗಿ ಹೇಳೋಕ್ಕಾಗಲ್ಲ, ಸಬ್ಜುಡೈಸ್ ಆಗುತ್ತೆ.
ಹೇಳಿ ಸರ್.
ಹ್ಞೂ
ಏನು ಅಲ್ಲಿ ಇಲ್ಲ. CCTV footage strong ರೂಮಲ್ಲಿ ಇಲ್ಲ. 17C ಫಾರ್ಮ್ದು ಕಾರ್ಬನ್ ಕಾಪೀಸು ಇಲ್ಲಿ ಸಿಗಲಿಲ್ಲ. ಅಷ್ಟು ಮಾತ್ರ ನಿಮಗೆ ತಿಳಿಸ್ಬೋದು.
ಅದೆಲ್ಲ ಎಲ್ಲಿರ್ಬೇಕಾಗಿತ್ತು ಸರ್?
ಸರ್, ಹೈಕೋರ್ಟಲ್ಲಿ ಏನು ನಿಮ್ಮ ಪಿಟಿಷನ್ ಕಂಟೆಂಟ್ಸ್ ಏನು ಹಾಕಿದ್ದೀರಿ?
ಇರಬೇಕಾಯ್ತು. ಕಂಟೆಂಟ್ಸ್ ರೀಕೌಂಟಿಂಗ್ ಅಷ್ಟೇ. There are lapses to be seen. ಎಷ್ಟೋ ಲ್ಯಾಪ್ಸಸ್ನ ತೋರಿಸಿದ್ದೀವಿ, ನ್ಯಾಯಾಲಯ ಗಮನಕ್ಕೆ ತಂದಿದ್ದೀವಿ. ಅದನ್ನು ನೋಡಿ ಅಲ್ಲಿ ನಾವು ರೀಕೌಂಟಿಂಗ್ ಅಪ್ಲಿಕೇಶನ್ ಹಾಕಿದ್ವಿ, ಯಾಕೆ ರಿಜೆಕ್ಟ್ ಮಾಡಿದ್ರು? ನಮ್ಮದು ಕಡಿಮೆ ಮಾರ್ಜಿನ್ ಒಂದೇ ಅಲ್ಲ ಹೇಳಿದ್ದು ನಾನು. ನಮ್ಮಲ್ಲಿ 17C ಫಾರ್ಮ್ಸಲ್ಲಿ 120 17C ಫಾರ್ಮಲ್ಲಿ ನಮ್ಮ ಏಜೆಂಟ್ಸ್ ಸಿಗ್ನೇಚರೇ ಇಲ್ಲ. ಏನು ಬೇಕೋ ಬರ್ಕೋಬೋದು. ಟೋಟಲ್ ಟ್ಯಾಬ್ಯುಲೇಷನ್ ಕರೆಕ್ಟಾಗಿರುತ್ತೆ. ಇಂಡಿಪೆಂಡೆಂಟ್ಸು 8-9 ಜನ ಇದ್ದಾರೆ, ಅವ್ರದ್ದು ತೆಗೆದು ಇವ್ರಿಗೆ ಹಾಕಿದ್ರೆ ಹೆಂಗೆ ಗೊತ್ತಾಗುತ್ತೆ? ಸೊ ಇದೆಲ್ಲ ಗಮನಕ್ಕೆ ತಂದಿದ್ದೀವಿ.
ನೆಕ್ಸ್ಟ್
ಅದಕ್ಕೆ ಪುಷ್ಟಿ ಕೊಡಂಗೆ ಇಲ್ಲಿ ಕಾರ್ಬನ್ ಕಾಪಿ ಸಿಗ್ತಾ ಇಲ್ಲ, CCTV footage ಸಿಗ್ತಾ ಇಲ್ಲ ಅಂದಾಗ ನೀವು ಅದನ್ನು ಅರ್ಥೈಸ್ಬೇಕು.
what next sir? ಈಗ ಮುಂದೆ ಏನು ಮತ್ತೆ ಹಾಗಾದರೆ?
What next ಗೋ ಸರ್, ನ್ಯಾಯಾಲಯ ಗಮನಕ್ಕೆ ಬಂದಿದೆ. ಒಂದು ವರ್ಷ ಇದು ಕೊಟ್ಟಿಲ್ಲ ನಮಗೆ. ಒಂದು ವರ್ಷ ನ್ಯಾಯಾಲಯದ ಕೇಳಿದೆ, ಆಗ ಒಂದು ವರ್ಷ ಆಗಿದೆ, ಕೊಟ್ಟಿಲ್ಲ. ಯಾಕೆ ಹಿಂಗೆ ಡಿಲೇ ಆಯಿತು ಅನ್ನೋದು ಇವ್ರ ಆನ್ಸರ್.
ಇದು ಹಂಗಾರೆ ಏನು ಲೂಪ್ ಹೋಲ್ಸ್ ಆಗಿದೆ ಸರ್? ಕೌಂಟಿಂಗಲ್ಲಿ ಲೂಪ್ ಹೋಲ್ಸ್ ಹಾಗಾದರೆ?
ಜಾಸ್ತಿ ಇದೆ, ನಾನು ಹೇಳೋದು ಅದನ್ನೇ.
ಹ್ಞೂ
ಯಾಕೆ ಅರ್ಜೆಂಟಾಗಿ ನಿಮ್ಗೆ ನೋಡ್ರಿ, ಎಲ್ಲ ಕ್ಯಾಂಡಿಡೇಟ್ಸ್ದು ಆಲ್ಮೋಸ್ಟ್ ಕರ್ನಾಟಕದಲ್ಲಿ 10-11 ಗಂಟೆಗೆಲ್ಲ ಮುಗ್ದೋಯ್ತು. 11 ಗಂಟೆ, ನಮ್ದು 7 ಗಂಟೆ ತನಕ ಇಟ್ಕೊಂಡ್ರು.
ಹ್ಞೂ
ಇನ್ನು 2 ಅವರ್ 11ರಿಂದ 3 ಗಂಟೆ ತನಕ ಮಾಡಿದರೆ ರೀಕೌಂಟಿಂಗೇ ಮುಗ್ದೋಗಿರುತ್ತೆ. ನಾವು ಬರೀ ಕೇಳಿರೋದು ರೀಕೌಂಟಿಂಗ್ ಮಾತ್ರ.
ಹ್ಞೂ
ನಮಗಿನ್ನೂ ಪೋಸ್ಟಲ್ ಬ್ಯಾಲೆಟ್ಸು 200 ಆರ್ಡರ್ ಇನ್ವ್ಯಾಲಿಡ್ ಅಂತ ಮಾಡಿದ್ದಾರೆ, ಅದನ್ನು ಕೂಡ ಪರಿಶೀಲನೆ ಮಾಡಬೇಕು. VVPATs ಕೂಡ ಈಗ ಕೌಂಟ್ ಆಗಬೇಕು. 5 VVPATs ಮಾತ್ರ ಕೌಂಟ್ ಆಗಿದೆ, ರ್ಯಾಂಡಮ್ ಆಗಿ ಪಿಕ್ ಮಾಡಿದ್ದು. ಅದು ಕೂಡ ನಂಬರ್ಸು ನಮ್ಮ ಮುಂದೆ ಬರ್ದಿದ್ದಲ್ಲ, ಅದು ನಮ್ಮ ಮುಂದೆ ಬರಿಬೇಕು. 251 ನಂಬರ್ಸು ನಮ್ಮ ಮುಂದೆ ಬರಿಬೇಕಾಗಿತ್ತು, ಬರೀಲಿಲ್ಲ. ಅದನ್ನು ಕೂಡ ನ್ಯಾಯಾಲಯ ಗಮನಕ್ಕೆ ತಂದಿದ್ವಿ. ಹಾಗಾಗಿ ಜಾಸ್ತಿ ಅಕ್ರಮ ಅಂತ ನಾನು ಇವತ್ತೇ ಹೇಳ್ಬಿಟ್ರೆ ತಪ್ಪಾಗ್ತದೆ ಅಲ್ವಾ?
ಇದೇನು ಅಕ್ರಮನ ಸರ್?
ನ್ಯಾಯಾಲಯ ಇದ್ದಾಗ ಲ್ಯಾಪ್ಸಸ್ ಏನಾಗಿದೆ ಅಂತ ತೋರಿಸ್ತಾ
ಅಲ್ಲ, ಇಲ್ಲಿವರೆಗೂ ಆಗಿರೋ ಪ್ರೊಸೆಸ್ ಕೆಲವೊಂದು ಡಾಕ್ಯುಮೆಂಟ್ಸ್ ಏನಿಲ್ಲ ಅಂತ ಇದ್ದೀರಾ?
ಲೋಪದೋಷಗಳಿದೆ
ಇದೆ. ಫಸ್ಟ್ ಲೋಪದೋಷಗಳು ಜಾಸ್ತಿನೇ ಇದೆ.
ಎಣಿಕೆ
ಯಾರು ಸರ್?
ಈಗ ಅದಕ್ಕೆ ಪುಷ್ಟಿ ಕೊಡಂಗೆ ಇಲ್ಲಿ ಸಿಗ್ತಾ ಇಲ್ಲ ಕೆಲವು ಡಾಕ್ಯುಮೆಂಟ್ಸ್ ಎಲ್ಲ
ಟೈಮಲ್ಲಿ, ಕೌಂಟಿಂಗ್ ಟೈಮಲ್ಲಿ ಲೋಪದೋಷಗಳಾಗಿದೆ.
ಇದೆ. ಇದು ಆಗುತ್ತೆ. ಇದು ಚಂಡೀಗಢಲ್ಲಿ ನೋಡಿದ್ರಲ್ಲ ನೀವು, ಬಿಯಾಂಡ್ ಪಾರ್ಟೀಸ್ ಮಾತಾಡ್ತಾ ಇದ್ವಿ. ಡೆಮೋಕ್ರಸಿ ಅನ್ನೋದು ನಾವೆಲ್ಲ ನಂಬಿಕೆಯಲ್ಲಿದ್ದೀವಿ. ಅಂಬೇಡ್ಕರ್ ಅವರ ಕಾನ್ಸ್ಟಿಟ್ಯೂಷನ್ ಬೈಂಡಿಂಗಲ್ಲಿದ್ದೀವಿ ನಾವು. ಈ ಕೆಲವು ಅಧಿಕಾರಿಗಳು ಏನು ಆ ಟೈಮಲ್ಲಿ ಏನಾಗ್ಬಿಡ್ತದೆ ಅಂದರೆ ಅವರಿಗೆ ತಲೆ ಎಲ್ಲಿ ಓಡುತ್ತೋ ಗೊತ್ತಾಗಲ್ಲ. ಇವಾಗ ಅವರು ಫೇಸ್ ಮಾಡ್ಬೇಕು ಇದನ್ನೆಲ್ಲ. ಇದು ಕ್ರಿಮಿನಲ್ ಅಫೆನ್ಸ್ ಆಗುತ್ತೆ. ನೀವು ಮಾಡಿರೋದೆಲ್ಲ ಸುಮ್ಮನೆ ತಪ್ಪಿಸ್ಕೊಂಡು ಹೋಗೋಕ್ಕಾಗಲ್ಲ. ಎಲೆಕ್ಷನ್ ಕಮಿಷನ್ ಆಫ್ ಇಂಡಿಯಾ ಅವ್ರ ಗಮನಕ್ಕೂ ಬರುತ್ತೆ ಯಾರ್ಯಾರು ತಪ್ಪು ಮಾಡಿದ್ದಾರೆ. ನಾನು ಬರೀ MLA ಆಗೋದಕ್ಕಲ್ಲ, ಮುಂದಿನ ಏನೂ ಆಗಬಾರ್ದು. ಅಕಸ್ಮಾತ್ ತಪ್ಪಾಗಿದೆ, ನಾನು ಹೇಳ್ತಾ ಇದ್ದೀನಿ, ತಪ್ಪು ಆಗಿದ್ದರೆ ಮುಂದೆ ಆಗಬಾರ್ದು. ಆಗಿಲ್ಲ ಅಂದರೆ ವೆಲ್ ಆ್ಯಂಡ್ ಗುಡ್ ಅಲ್ವಾ? ಆಗಿದ್ದರೆ ಯಾವುದೇ ಕಾರಣಕ್ಕೂ ಇಂಥವ್ರನ್ನ ರಕ್ಷಣೆ ಮಾಡಬಾರ್ದು. ಡೆಮೋಕ್ರಸಿಗೆ ಇದು ಮಾರ್ಕ್ ಆಗುತ್ತೆ. ಇದು ಜನ ನಾವು ವೋಟ್ ಮಾಡೋದಂದ್ರೆ ಒಂದು ಹಬ್ಬದ ಥರ ಮಾಡ್ತೀವಿ. ಎಲ್ಲ ಜನರು ಒಂದು ತಿಂಗಳು ಯಾರನ್ನ ಆಯ್ಕೆ ಮಾಡಬೇಕು ಅನ್ನೋದು ಒಂದು ಹಬ್ಬದ ಥರ. ನೀವು ಹೇಳಿದಿರಿ, ಮೋದಿ ಅವ್ರಿಗೆ ಹೋಗಿ ಹೇಳ್ತಾರೆ ಎಂಜಾಯ್ ವೋಟಿಂಗ್ ಅನ್ನೋದು, ಅಂಥದ್ದನ್ನ ಹಾಳು ಮಾಡ್ತಾರೆ. ಅಂಥ ಹಕ್ಕನ್ನ ಕಿತ್ಕೊಳ್ಳೋ ಪ್ರಯತ್ನ ಆಗಬಾರ್ದು. ಯಾರೋ ಒಬ್ಬರನ್ನ ಓಲೈಸೋಕ್ಕೆ ಯಾವುದೋ ಒಂದು ಪಕ್ಷದ ಪರವಾಗಿ ಅಧಿಕಾರಿಗಳು ನಿಲ್ಬಾರ್ದು, ನ್ಯೂಟ್ರಲ್ ಆಗಿ ಇರಬೇಕಿಲ್ಲ ಅಂದಾಗ ಮುಂದಿನ ದಿನಗಳು ಇದು ಇನ್ನೂ ಹಾಳಾಗೋಗ್ಬಿಡ್ತದೆ ಅಲ್ವಾ?
ಓಕೆ ಸರ್, ಆಯಿತು. Thank you sir.
Thank you.